Hi friends, welcome to Harshitha vlog. ಇದು ನಾನು ಮಾಡ್ತಾಯಿರೋ ಎರಡನೇ ವ್ಲಾಗ್. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಬೆಳಗ್ಗೆ ಎದ್ದಿದ ತಕ್ಷಣ ಬಾಗಿಲೆಲ್ಲ ಕ್ಲೀನ್ ಮಾಡಿ, ಬಾಗಿಲೆಲ್ಲ ಒರೆಸಿ ಮತ್ತು ಗುಡಿಸಿ ಕ್ಲೀನ್ ಮಾಡಿ ರಂಗೋಲಿ ಹಾಕೋದು ಇದು ನನ್ನ ಮೊದಲನೇ ಕೆಲಸ. ಇವತ್ತು ಲೇಟ್ ಆದ್ದರಿಂದ ನಾನು ಬೇಗ ಬೇಗ ಎಲ್ಲನೂ ಒರೆಸಿ ಕ್ಲೀನ್ ಮಾಡ್ತಾಯಿದ್ದೀನಿ. ಆಗಲೇ ಟೈಮ್ ಏಳುವರೆ ಆಗಿತ್ತು. ಇದು ನಾನು ಡೈಲಿ ಬೆಳಗ್ಗೆ ಎದ್ದಿದ ತಕ್ಷಣ ಮಾಡೋವಂಥ ಕೆಲಸ. ನೆಕ್ಸ್ಟು ಬೇಗ ಬಾಗಿಲೆಲ್ಲ ಒರೆಸಿದಾದಮೇಲೆ ರಂಗೋಲಿನ ಬಿಡ್ತಾಯಿದ್ದೀನಿ. ನೆಕ್ಸ್ಟ್ ನಾನು ಮಾಡೋ ಕೆಲಸ ರಾಗಿ ಮಾಲ್ಟ್ ಕುಡಿಯೋದು. ಅದಕ್ಕೋಸ್ಕರ ರಾಗಿ ಮಾಲ್ಟನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಒಂದು ಗ್ಲಾಸ್ ರಾಗಿ ಮಾಲ್ಟನ್ನ ಏನಿಲ್ಲ, ಸಿಂಪಲ್ಲಾಗಿ ಒಂದು ಪಾತ್ರೆ ತಗೊಂಡು ಅದಕ್ಕೆ ನಾನು ಒಂದು ಗ್ಲಾಸ್ ವಾಟರ್ ಹಾಕ್ಕೊತಾ ಇದ್ದೀನಿ. ಒಂದು ಗ್ಲಾಸ್ ವಾಟರ್ಗೆ ಟೂ ಸ್ಪೂನ್ ರಾಗಿ ಮಾಲ್ಟ್ ಆ್ಯಡ್ ಮಾಡಿಕೊಂಡು ಗಂಟಿಲ್ದಂಗೆ ನೀಟಾಗಿ ಕಲಿಸ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡಾದಮೇಲೆ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡಿಕೊಂಡು ಆ್ಯಡ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡಬೇಕು. ಆ ಮಿಕ್ಸ್ ಮಾಡಾದಮೇಲೆ ಗ್ಯಾಸ್ ಮೇಲೆ ಇಡಬೇಕು. ಅದು ಕುದಿಯೋವರೆಗೂ ವೇಟ್ ಮಾಡಬೇಕು, ಇಲ್ಲ ಗಂಟಾಗ್ಬಿಡುತ್ತೆ. ಕೈ ಬಿಡ್ದಂಗೆ ಹಂಗೆ ತಿರುಗಿಸ್ತಾ ಇರಬೇಕು. ನೀಟಾಗಿ ಮಿಕ್ಸ್ ಮಾಡಿ ಈ ರೀತಿ ಕುದಿ ಬಂದಮೇಲೆ ಅದನ್ನು ಮಿಕ್ಸ್ ಮಾಡಿ ಆಫ್ ಮಾಡಬೇಕು. ಇಷ್ಟೇ ಸಿಂಪಲ್ಲಾಗಿ ರಾಗಿ ಮಾಲ್ಟ್ ರೆಡಿ ಆಗುತ್ತೆ. ನೆಕ್ಸ್ಟ್ ನಾನು ಅದು ಅದನ್ನು ನಾವಿವಾಗ ಕುಡಿಬೋದು. ಆದರೆ ಸ್ವಲ್ಪ ಅದು ತಣ್ಣಗಾದ್ಮೇಲೆ ಕುಡಿದ್ರೆ ಬೆಟರ್ ಅಂತ ನಾನು ಅದನ್ನು ಸೈಡ್ಗೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ಚಿತ್ರಾನ್ನ ಮಾಡ್ಕೊಳ್ಳೋಣ. ಇವತ್ತಿನ ಟಿಫನ್ ಚಿತ್ರಾನ್ನ. ಏನಿಲ್ಲ, ಕಾಮನ್ನಾಗಿ ಗ್ಯಾಸ್ ಮೇಲೆ ಬಾಣಲಿ ಇಕ್ಕಿ ಎಣ್ಣೆ ಹಾಕಿ ಕಡಲೆ ಬೀಜ, ಹಾಗೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕಡಲೆ ಬೀಜ ಕಡಲೆ ಬೀಜ ಕಡಲೆಬೇಳೆ ಹಾಕಿ ಫ್ರೈ ಮಾಡಿ ಬ್ರೌನ್ ಕಲರ್ ಆಗೋವರೆಗೂ. ಕಡಲೆ ಬೀಜನ ಫಸ್ಟೇ ಫ್ರೈ ಮಾಡಿ ಎತ್ಕೊಂಡ್ರೆ ಅದು ತುಂಬ ಟೇಸ್ಟಿಯಾಗಿರುತ್ತೆ. ನೆಕ್ಸ್ಟು ಅದಕ್ಕೆ ಎಲ್ಲನೂ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಆದಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿನ ಆ್ಯಡ್ ಮಾಡ್ಕೊಳ್ಳೋಣ. ಅದಕ್ಕೆ ಎರಡು ಕಪ್ ಈರುಳ್ಳಿನ, ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿನ ಆ್ಯಡ್ ಮಾಡಿಕೊಂಡು ನೀಟಾಗಿ ಫ್ರೈ ಮಾಡಬೇಕು. ಅದು ಅದು ಸ್ವಲ್ಪ ಬ್ರೌನ್ ಕಲರ್ ಆದಮೇಲೆ ಅದಕ್ಕೆ ಸ್ವಲ್ಪ ಅರಿಶಿನ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಆ್ಯಡ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡಬೇಕು. ಇವತ್ತಿನ ಟಿಫನ್ ನಾನು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಎಲ್ಲರೂ ಹೀಗೆ ಮಾಡೋದು ಕಾಮನ್ನಾಗಿ. ಅದನ್ನು ನಾನು ಸ್ವಲ್ಪ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ, ನಾನು ಹೇಗೆ ಮಾಡ್ತೀನಿ ಅಂತ.
ತುಂಬ ಟೇಸ್ಟಿಯಾಗಿತ್ತು. ನೀವು ಟ್ರೈ ಮಾಡಿ ಇದೇ ರೀತಿ. ಕಡಲೆ ಬೀಜ ಮುಂಚೆನೇ ಫ್ರೈ ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ. ಗೊಜ್ಜು ರೆಡಿ ಆಗೋಷ್ಟರಲ್ಲಿ ರಾಗಿ ಮಾಲ್ಟ್ ಕುಡಿಯೋಕ್ಕೂ ಸಹ ರೆಡಿಯಾಗಿತ್ತು. ರಾಗಿ ಮಾಲ್ಟನ್ನ ಲೋಟಕ್ಕೆ ಹಾಕ್ಕೊಂಡು ರಾಗಿ ಮಾಲ್ಟ್ ಈಗ ಕುಡಿಯೋಕ್ಕೆ ರೆಡಿಯಾಗಿದೆ. ನಾನು ಆಚೆ ಕುತ್ಕೊಂಡು ರಾಗಿ ಮಾಲ್ಟ್ ಮತ್ತು ಫಸ್ಟು ಏನೇ ಕುಡಿಯೋದಕ್ಕೆ ಮುಂಚೆ ಬೆಳಗ್ಗೆ ಎದ್ದಿದ ತಕ್ಷಣ ನಾವು ಸ್ವಲ್ಪ ನೀರು ಕುಡಿದು ಆಮೇಲೆ ಕುಡಿದ್ರೆ ಬೆಟರ್. ಇದು ನನ್ನ ಎಕ್ಸ್ಪೀರಿಯೆನ್ಸ್. ಮೇಲ್ಗಡೆ ತುಂಬ ಗಾಳಿ ಬೀಸ್ತಾಯಿತ್ತು ಟೆರೆಸ್ ಮೇಲೆ. ಅದನ್ನು ನೋಡ್ತಾ ಸ್ವಲ್ಪ ಬಟ್ಟೆ ಇದ್ವು, ವಾಶ್ ಮಾಡಿ ಕೈ ಹ್ಯಾಂಡ್ ವಾಶ್ ಮಾಡೋವಿದ್ದು ಸ್ವಲ್ಪ ವಾಶ್ ಮಾಡಿ ಕೆಳಗಡೆ ಒಂದು ಟಿಫನ್ ಮಾಡಿ ಅಷ್ಟರಲ್ಲಿ ನಮ್ಮ ಮನೆಯವರು ತರಕಾರಿ ತಂದಿದ್ದರು. ಅದನ್ನೆಲ್ಲ ಜೋಡಿಸಿ ಇಡೋಣ ಅಂತ ಎಲ್ಲ ತರಕಾರಿನೂ ಸಪ್ರೇಟ್ ಮಾಡಿ ಇಟ್ಕೋತಾ ಇದ್ದೀನಿ. ನಾನು ಯಾವಾಗಲೂ ಕೂಡ ಎಲ್ಲನೂ ಈ ರೀತಿ ರೆಡಿ ಮಾಡಿ ಇಟ್ಕೊಬಿಟ್ರೆ ಎಮರ್ಜೆನ್ಸಿ ಅಡುಗೆ ಮಾಡುವಾಗ ತುಂಬ ಈಸಿ ಆಗುತ್ತೆ. ತರಕಾರಿ ಎಲ್ಲ ವಾಶ್ ಮಾಡಿ ಮತ್ತು ಸೊಪ್ಪೆಲ್ಲ ಬಿಡಿಸಿ ನೀಟಾಗಿ ಇಟ್ಕೊಂಡ್ರೆ ಅಡುಗೆ ಮಾಡ್ಬೇಕಾದ್ರೆ ಈಸಿ ಆಗುತ್ತೆ ಅಂತ ನಾನೆಲ್ಲ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಇವತ್ತು ಸ್ವಲ್ಪ ಕೆಲಸ ಇತ್ತು, ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಬೇಕಾಗಿತ್ತು. ಬಟ್ ಕರೆಂಟ್ ಇವತ್ತು ಸಂಜೆವರೆಗೂ ಬರಲೇ ಇಲ್ಲ. ಸೊ ವೇಟ್ ಮಾಡಿ ಮಾಡಿ ಸಾಕಾಯಿತು. ಅಷ್ಟರಲ್ಲಿ ಸಾಂಬಾರಾದರೂ ರೆಡಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ. ಒಂದೇ ಸತಿ ನಾನು ಎಲ್ಲ ರೀತಿ ವೆಜಿಟೇಬಲ್ಸ್ ಏನೇನು ಬೇಕೋ ಎಲ್ಲನೂ ತರಿಸ್ಕೊಬಿಡ್ತೀನಿ. ಪದೇ ಪದೇ ನಾವು ಹೋಗೋಕ್ಕಾಗಲ್ಲ. ನಾವು ಇರೋದು ಥರ್ಡ್ ಫ್ಲೋರಲ್ಲಿ, ಸೊ ಪದೇ ಪದೇ ಕೆಳಗಡೆ ಇಳಿಯೋಕ್ಕಾಗಲ್ಲ. ಅದಕ್ಕೆ ನಾನು ತರಕಾರಿ ಎಲ್ಲ ಎತ್ತಿಟ್ಟಾದಮೇಲೆ ಮನೆ ಕ್ಲೀನ್ ಮಾಡೋಣ ಅಂತ ಪಾತ್ರೆ ಎಲ್ಲ ಕ್ಲೀನ್ ಮಾಡಿಕೊಂಡು ಮನೆ ಕಸ ಎಲ್ಲ ಗುಡಿಸ್ತಾಯಿದ್ದೀನಿ. ಕರೆಂಟ್ ಇರಲಿಲ್ವಲ್ಲ, ಅದಕ್ಕೋಸ್ಕರ ಎಲ್ಲ ಕೆಲಸನೂ ನಿಧಾನಕ್ಕೆ ಮಾಡ್ತಾ ಇದ್ದೀನಿ. ಸ್ವಲ್ಪ ಹಣ್ಣು ತಿಂದು ಎಲ್ಲ ಕ್ಲೀನ್ ಮಾಡಾದಮೇಲೆ ರೆಸ್ಟ್ ಮಾಡೋಣ ಅಂತ ಬೆಂಡೆಕಾಯಿ ಸಾಂಬಾರು ರೆಡಿಯಾಗಿತ್ತು.